Prajadhwani, ಇದು ಪ್ರಜೆಗಳ ನಂಬಿಕೆಯ ಧ್ವನಿ.
ಕಲಾಂ ಉರ್ದು ಹಿರಿಯ ಪ್ರಾಥಮಿಕ ಶಾಲೆಯ ಪ್ರಾರಂಭೋತ್ಸವ, ಹಳೆ ವಿದ್ಯಾರ್ಥಿಗಳಿಗೆ ಸನ್ಮಾನ. ಲಕ್ಷ್ಮೇಶ್ವರದ ಕಲಾಂ ನಗರದ ಕಲಾಂ ಉರ್ದು ಹಿರಿಯ ಪ್ರಾಥಮಿಕ ಶಾಲೆಯ ಪ್ರಾರಂಭೋತ್ಸವ ಹಾಗೂ ಶಾಲೆಯಲ್ಲಿ ಎಲ್ಕೆಜಿಯಿಂದ 10ನೇ ತರಗತಿವರೆಗೆ ಓದಿ ಈ ಬಾರಿಯ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಪಡೆದ ಶಾಲೆಯ ಹಳೆ ವಿದ್ಯಾರ್ಥಿನಿಯರಾದ ಆಯಿಷಾ ಹುಲಗೇರಿ ಹಾಗೂ ಮಿಜಬಾ ಹುಲಗೇರಿ ಅವರಿಗೆ ಸನ್ಮಾನ ಜರುಗಿತು. ಮಕ್ಕಳಿಗೆ ಸಿಹಿ ಮತ್ತು ಪೆನ್ನು ಕೊಟ್ಟು ಶಿಕ್ಷಕ ಸಿಬ್ಬಂದಿ ಸ್ವಾಗತಿಸಿದರು. ಕಾರ್ಯಕ್ರಮ ಕುರಿತು ಶಾಲೆಯ ಮುಖ್ಯ ಶಿಕ್ಷಕ ಎಎಫ್ ಬ್ಯಾಡಗಿ, ಶಿಕ್ಷಕಿ ಎಎಂ ನಾಗಲೋಟಿ ಮಾತನಾಡಿದರು. ಈ ಸಮಯದಲ್ಲಿ ಶಾಲೆಯ ಶಿಕ್ಷಕರಾದ ಎಂಎ ಯರಗಟ್ಟಿ, ಐಆರ್ ಪಠಾಣ್, ಎಚ್ವೈ ನರೇಗಲ್, ಎಸ್ಎಸ್ ಬಾವಿಕಟ್ಟಿ ಇದ್ದರು.
ಇಲ್ಲೇ ಕಲಿತಂತಹ ವಿದ್ಯಾರ್ಥಿನಿ ಎಲ್ಕೆಜಿಯಿಂದ ಹಿಡಿದು ಸೆವೆಂತ್ವರೆಗೂ ಇಲ್ಲೇ ಕಲಿತು ತನ್ನ ಒಂದು ಸಾಧನೆಯನ್ನ ಮಾಡಿ, ಆ ಸಾಧನೆಯ ಒಂದು ಶಿಖರವನ್ನೇರಿ ಈಗ ಏನು ಮಾಡ್ಯಾಳ್ರಿ ಆಕಿ? ಇನ್ನು ಉನ್ನತ ಒಂದು ಎಜುಕೇಶನ್ಗೆ ಆಕಿ ಮುಂದೆ ಹೋಗ್ತಾ ಇದ್ದಾಳೆ. ಆ ಒಂದು ಎಲ್ಲ ಅನಿಸಿಕೆಗಳನ್ನ ಹೇಳಿದ್ಲು. ಇಲ್ಲೇ ನಾನು ಇಲ್ಲೇ ಕಲ್ತೀನಿ, ನಮ್ಮ ಪಾಲಕರಿಗೆ ಆತು, ನಮ್ಮ ಶಿಕ್ಷಕ ವೃಂದಕ್ಕೆ ಆಯ್ತು, ನಾನು ಯಾವಾಗಲೂ ಚಿರಋಣಿಯಾಗಿರ್ತೀನಿ ಅಂತ ಹೇಳಿದ್ಲು.
जो तालीम कहाँ की उनकी? हमारे कलाम स्कूल। जो बेसमेंट जो मिला हमको कहाँ से मिला बोले तो हमारे कलाम स्कूल से मिला। मगर मेरा खुसूसी क्या है अगर बोले तो बच्चे को जब हमें तालीम देता है, बच्चे को हमें तालीम देता है, सबसे पहले LKG, UKG, पहली, दूसरी और पंचम जमात तक जो हमें तालीम फराहम करना है, वही तालीम इम्पोर्टेंट बच्चे के लिए।
ಮಾಡ್ತಾನೆ ಯಾರು?
जो।